ರಥ ಅವ್ನು ಇವನ್ ಜೋಡಿ ಅವ್ನ್ ಕೊಡ್ಯಾನ ಆತ. ನಮ್ಮ ಗೌಡ್ರ ಮನಿ ನೀ ಎಲ್ಲಿ ಹೋಗಿ ಕುಂದಿರ್ತೈತೆ ಅನ್ನೋದು ಗೊತ್ತೇ ಇಲ್ಲ. ಅನ್ನಾಗಿ ನಮ್ಮ ಗಾಡಿ ಕಡೆ ಬರಕತ್ತ, ಬ್ರೇಕು ಇಲ್ಲ, ಹೆಡ್ಲೈಟ್ ಇಲ್ಲ, ಯಾ ಗಿಡಕರ್ ಹೋಗಿ ತರದನ್ನ ಕುಂದಿರ್ತೈತಿ.
ನೂರು ಹುಡುಗಿಯರ ನೋಡಿದಾರ ನಿನ್ನಂಗಿಲ್ಲ ಅವರ್ಯಾರ, ನನ್ನಾಕಿ ನನಗ ಬಂಗಾರ. ಎಷ್ಟ ಮಾಡತಿ ವಯ್ಯಾರ ನೋಡಿ ನಾಚುವಂಗ ಚಂದಿರ, ಹಣತಿ ಜನಪದ ಲವ್ವಾರ. ಫೋಟೋ ಇಟ್ಟ ಫೋನಿನ್ಯಾಗ ನೋಡುದಾತ ದಿನ ಬೆಳಗ, ನನ್ನ ತಲಿಯಾಗ ನಿನ್ನ ಗುಂಗ. ಯಾರಿಲ್ಲ ನಿನ್ನಂಗ ಎಷ್ಟ ಚಂದಗಿ ನೀ ಮೂಗ, ಸೀರಿ ಹುಟ್ಟಿ ಗೆಳತಿ ಒಪ್ಪುವಂಗ. ನನ್ನಾಕಿ ಇನ್ನು ಸಣ್ಣಾಕಿ ನನ್ನ ಮನಸ್ಸ ಕದ್ದಾಕಿ, ಕೊಡ್ತಾಳ ಸಿಗ್ನಲ್ಲ ಬಾರ ಅಂತ ನನದಿಲ್ಲ, ಮಂದ್ಯಾಗ ನನ್ನ ಕರೆದ ಕಾಣತಾಳಲ್ಲ. ನನ್ನಾಕಿ ಇನ್ನು ಸಣ್ಣಾಕಿ ನನ್ನ ಮ್ಯಾಲೆ ಬಾಳ ಜೀವಾಕಿ.
ಪಂಚಮಿ ಜೋಕಾಲಿ
ಎಲ್ಲಿ ಐತದ?
ಅಡೋಡು ಜೋಡಿಲಿ ಮಾವ
ನಾನ
ನೀನಿಲ್ಲದೆ ಯಾರೇ ಬಂದು ಬ್ಯಾಡೆಂದ್ರು ಬಿಡಬೇಡ ಮಾವನನ್ನ, ಒಳ್ಳಿ ನೆನಸಬೇಕು ನಿನ್ನ.
ಇಲ್ಲೇ ಇದೀನಿ.
ಬಿಡಬೇಡ ಮಾವನನ್ನ, ಒಳ್ಳಿ ನೆನಸಬೇಕು ನಿನ್ನ. ಪಂಚಮಿ ಜೋಕಲಿ ಅಡೋಡು ಹುರಿಪಿಲಿ ಮಾವ ನೀನಿಲ್ಲದೆ ಯಾರೇ ಬಂದು ಬ್ಯಾಡೆಂದ್ರು ಬಿಡಬೇಡ ಮಾವನನ್ನ, ಒಳ್ಳಿ ನೆನಸಬೇಕು ನಿನ್ನ. ಬಿಡಬೇಡ ಮಾವನನ್ನ, ಒಳ್ಳಿ ನೆನಸಬೇಕು ನಿನ್ನ.
ನನ್ನ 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 ನಿಂದ್ರ ನಿಂದ್ರ ನಿಂದ್ರ.
ಸರಿ. ಯಾಕೆ?
ಆ ಮನೆ ಹಾದ್ ಬಂದ್ರೆ ಎಲ್ಲಿ ಬೀಳ್ತೀನಿ ಯಾರಿಗೆ ಗೊತ್ತಾ? ಅಲ್ಲ, ಇಟ್ಟು ಗಡಿಬಿಡಲಿ ದಮ್ ಹತ್ತಿ ಬಂದು ಈ ಕಡೆ ಯಾಕೆ ಹೊಂಟಿ?
ಇನ್ನೆಲ್ಲಿಗೆ ರಾಷನ್ ತರಕ್ ಹೊಂಟಿದ್ದೇನೆ.
ರೇಷನ್ ತರಕ ಆ ಕಡೆ ಹಚ್ಚಿ ಹೆಂಗಿದ್ರು ತೀರಾ ಚಲೋ ಆತ್.
ಆ ಮತ್ತೆ
ನೀನು ರೇಷನ್ ತರಕ ಕೊಟ್ಟಿ, ನನ್ನೊಂದು ನಿಂದ್ರೊಳಗೆ ಇಟ್ಕೊಂಡು ಹೋಗಲ್ಲ.
ಹಾ ಹಾ, ನಂದ್ರ ಕೂಡ ನಿಂದೊಂದು ಹಿಡ್ಕೊಂಡು ಹೋಗ್ಲೆ. ಏ ಬಡಕ ಬಾಯಿ, ನಮ್ದ ನಮಗ ವಜ್ಜೆ ಆಗೈತಿ, ನಿಂದೆಲ್ಲಿಂದ ಹಿಡ್ಕೊಂಡು ಹೋಗ್ಲಿ ನಾನು? ಏನಂದ ಹಿಡ್ಕೊಂಡು ಹೋಗದೆ?
ಈ ನಮನಿ ತಿಂದ್ರ ವಜ್ಜಗಲರ್ ಇರ್ತೀರ.
ಅಲ್ಲ, ಅದು ಎಲ್ಲಿಗೆ ಹೊಂಟಿಂದಿ?
ಅದೇ ಏನ್ ಹಿಡ್ಕೊಂಡು ಹೋಗ್ಲಿ ಅಂದಿ?
Ration card.
ಹೌದಾ?
ಹಾ.
ಕೊಡು ಮತ್ತಿಲ್ಲಿ.
ನಂದ ವಾ ತೋ.
ಇದ್ರಾಗ ಐತಿ ಅದು. ಹಾ ಹಾ.
ಏ, ನನ್ ಮ್ಯಾಲ ಮ್ಯಾಲೆ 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 ನನ್ ಮ್ಯಾಲೆ.
ನಿಂದ ತೆಳಗ ನಂದ ಮ್ಯಾಗ.
ನಂದ ಮ್ಯಾಲೆ.
ಆಹಾ, ನಂದ ಮ್ಯಾಗ.
ನಂದ ಮ್ಯಾಲೆ.
ನನ್ನ ಮ್ಯಾಗ, ನಿಂದ ತೆಳಗ.
ನಿಂದ ಕೆಳಗ, ನಂದ ಮ್ಯಾಲೆ.
ನಂದ್ಯಾಕ ತೆಳಗ, ನಿಂದ್ಯಾಕ ಮ್ಯಾಗ?
ಅಲ್ಲಿ ಅವ ಏನನ್ನಲ್ಲ ಸೊಸೈಟಿಯಾಗ ಕಾರ್ಕುನ ಕೆಟ್ಟ ಲಪ್ಪಂಗ ನನ್ನ ಮಗ ಅದಾನ.
ಹ್ಮ್ ಹ್ಮ್ ಲಪ್ಪಂಗ.
ಹ್ಞೂ, ಈಗ ಹೋಗಿ ಎಲ್ಲೇ ಬಂದ್ಯಾ. ಗಂಡಸರಿಗೆ ಪಾಳೆ ಹಚ್ಚಿ ನಿಂದ್ರಿಸ್ತಾನ, ಹೆಂಗಸರು ನೋಡಿದ್ರ ಒಳಗ್ ಕರ್ಕೊಂಡು ಹೋಗ್ತಾನ, ತುಂಬಿಸ್ತಾನ, ಕಳಿಸ್ತಾನ. ಹ್ಞೂ.
ಏನೋ ಹೆಣ್ಮಕ್ಳನ್ನ ದರ ದರ ಹೇಳ್ಕೊಂಡೋಗಿ ಒಳ ಕರ್ಕೊಂಡೋಗಿ ತೆರೆದ ತೆರೆದ ತುಂಬಿ ತುಂಬಿ ಕಳ್ಸದೆ.
ಹ್ಞೂ, ರೇಷನ್.
ರಿಷನ.
ಒಟ್ಟ ಗಂಡಸರ್ ಕಿಮ್ಮತ್ತ ಇಲ್ಲ ಅವನು. ಅವ್ನು ಗಂಡಸರಿಗೆ ಯಾರು ಕಣ್ಣ ತೆಗಿಯಂಗಿಲ್ಲ.
ಹಂಗಾರೆ ನಾನು ಹಿಂಗ್ ಹೋಗಿ ಹಿಂಗ್ ತರ್ತೀನಿ ಮತ್ತೆ.
ಅವನವನು ತರ್ತಿ. ಅವನವನು ಎಲ್ಲ ಇವ್ರಿಗೆ ಪ್ರೀತಿ, ಇನ್ನೇನ್ ಮಾಡೋದೈತಿ? ಹ್ಞೂ, ಗಂಡಸರ್ ಹೆಣಕ್ ಹೊಯ್ಕೊಳ್ದು ಒಂದ ಉಳ್ದೈತಿ.
ಹಿಂಗ.
ಅದ ಹೊಕ್ಕಿಲ್ಲ ಅಂತ. ಹೆಂಗಿದ್ರು ರೇಷನ್ ತರ್ತೀಯ?
ಹಾ.
ಹೆಂಗಿದ್ರು ನಾಳೆ ಹೊತ್ತುಂಟ್ರೆ ಅಮಾಸೆ ಐತೆ.
ಹೌದಲ್ಲ.
ಮತ್ತು ನೀ ಹೋಳ್ಗೆ ಮಾಡ, ನಾ ಬಂದು ಬೆಲ್ಲ ಕೊಡ್ತೀನಿ.
ಹಾ. ಏನ?
ಬೆಲ್ಲ.
ಎದಕ್ಕ ಬೆಲ್ಲ?
ಏ, ಹೋಳ್ಗೆ ಮಾಡಕ್ಕೆ ಹೂರ್ನ ಬೇಡ, ಹೂರ್ಣಕ್ಕೆ ಬೆಲ್ಲ ಬೇಡ.
ಅಂದ್ರ ರಾಷನ್ ತಂದು ಗೋಧಿ ಇಬ್ಬರದು ಒಂದ್ರಾಗೆ ಹಾಕಿ ಬೀಸ್ಕೊಂಡು ಬಂದು, ಹಾ, ಬ್ಯಾಳೆ ಹಾಕಿ ಹೋಳಿಗೆ ಮಾಡಿದ್ರ ಮ್ಯಾಲ ಬಂದು ಬೆಲ್ಲ ಕೊಡವ ನೀನು.
ಹಾ. ಹಾ, ಹೌದು.
ಸರಿ, ಮತ್ತೆ ಹೋಳಿಗೆ ಮಾಡಿ ನೀನು ಗ್ಯಾರೇಜ್ ತಂದು ಕೊಡ್ಲೆ?
ಗ್ಯಾರೇಜ್ಕ?
ಹ್ಮ್.
ಅವನು ನಾಲ್ಕು ಮಂದಿ ಮಿಂಡ್ರಿ ಮಕ್ಳು ಮಿಕ್ಕ್ಯಾರ ಅಲ್ಲಿ.
ಯಾವ?
ಅಲ್ಲಿ ಇದ್ದ 10 ಹೋಳಿಗೆನ ಸಾತಿಲ್ಲ ಅವರಿಗೆ. ಇನ್ನು 4 ಹೋಳಿಗೆ ಕೊಟ್ಟೆ ಅಂದ್ರೆ ನಾ ಹರ್ದಂಗೆ ತಿಂದು ಖಾಲಿನ ಮಾಡ್ತಾರ ಅವ್ರು.
ಏನ್ ಮಾಡೋದು?
ಅದಕ್ಕ ಮಾಡಿ ಅಲ್ಲೇ ಮನ್ಯಾಗ ಇಡು, ನಾ ಅಲ್ಲೇ ಮನೆಗೆ ಬರ್ತೀನಿ.
ಅದಕ್ಕ ಬ್ಯಾಡಪ್ಪ ರಂಗು,
ಯಾಕೆ ಬರಂಗಿ?
ನಮ್ಮ ಮನ್ಯಾಗ ಯಾರು ಇರಂಗಿಲ್ಲ, ನಾನು ಒಬ್ಬಾಕಿನೇ ಇರ್ತೀನಿ.
ನನಗೂ ಅದ ಬೇಕಾಗೈತೆ.
ಯಾಕ?
ಒಬ್ಬೇಕ್ ಮತ್ ನಾನು ಒಬ್ಬನ ಬರವ.
ಹಿಂಗ ಸರಿ, ಹಂಗಾರ ಹೋಳಿಗೆ ತಗೊಂಡು ಹೊಕ್ಕಿಲ್ಲ?
ಹಾಗೆ ಅಲ್ಲೇ ಹೋಳಿಗೆ ಮಾಡಿರ್ತಿ ಅಂದ್ರೆ ನಾ ಯಾಕೆ ಅಂತ್ಕೊಂಡು ಅಲ್ಲಿ ಅಲ್ಲೇ ತಿನ್ನವ.
ಬ್ಯಾಡಪ್ಪ ರಂಗು, ನಮ್ಮ ಮನ್ಯಾಗ ಒಂದಾ ಒಂದ್ ತಾಟ್ ಐತಿ, ಅದಕ್ಕೂ ಬುಡಕ್ಕೂ ತೂತು ಬಿದ್ದೈತಿ.
ಯಾಕವ ರಂಗಿ? ನಡಿತೈತಿ, ನಾ ಬಟ್ ಹಾಕ್ತೀನಿ. ತಾಟಿ ತೂತು ಬಿದ್ದತ್ಲ, ಬಟ್ ಹಾಕಿ ಉಣ್ತೀನಿ.
ತೂತು ಬಿದ್ದ ತಾಟಿಗೆ ಬೊಟ್ಟು ಹಾಕಿ ತಿನ್ನವ.
ಉಣ್ತೀನಿ.
ಮತ್ತಿಂದ ಗಂಡನ ಹೋಗ್ಬೇಕಾ ಹೇಳಾಕತ್ತೀನಿ ನಾನು.
ಅದೊಂದು ಚಟ ಸುಮಾರು ಐತಿ ನಮ್ಗೆ.
ಏನು ಮರ್ಯ?
ಊಟ ಆದ್ಮ್ಯಾಗ ಅಲ್ಲೇ ಮಕ್ಕಳು ಮಕ್ಕಳು ನಾವು. ಹೌದು.
ಬ್ಯಾಡಪ್ಪ ರಂಗು, ನನ್ನ ಮನ್ಯಾಗ ಒಂದ ಒಂದು ಕೌದಿ ಐತಿ, ಆದ್ರೂ ಇಷ್ಟಾಗಲ ಹರಿದೈತಿ.
ಯಾಕ ರಂಗಿ? ಹಾ, ವಿಚಾರ ಮಾಡಬೇಡ, ಅದು ಎಲ್ಲಿ ಹರ್ದತ್ತಲ್ಲಿ ದುಬ್ಬಾಚಿ ಮಕ್ಕಳು.
ಯಾಕ ಅಂದ್ರೇನ? ಒಟ್ನಾಗ ತಿನ್ನೋದು ಬಿದ್ಕೊಳ್ಳೋದು ಅಲ್ಲೇ ಅಂತೇಳಿ ನೀನು.
ಯಾಕೆ ವಿಚಾರ ಮಾಡ್ತಿ?
ಬಾ ಬಾ.
ಸೋದರ ಮಾವತ್ ಹೇಳಿ ಕೇಸಿಂದ ಒಪ್ಕೊಂಡ್ ಕೇಸಿಂದ ನಡಿ. ಯಾವ
ಏ ರಂಗು, ಒಳ್ಳಾಗ ತಲಿಟ್ಟಂದ್ರ ಒಣಕಿ ಪೆಟ್ಟಿಗೆ ನಾ ಅಂಜಂಗಿಲ್ಲ. ಏನಾಗುತ್ತೆ ಆಗ್ಲಿ, ನಡಿ ಹೋಗೋಣ.
ನಡೆ.
ಹೋಗೋಣ.
ಎಟ್ಟೆಲ್ಲ ಮನಗಂಡ ಗೂಟ, ಕಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸತೈತೆ ನೀ ಹೆನ್ನದಿ ಅನ್ನೋದು ಡೌಟ. ಎಟ್ಟೆಲ್ಲ ಮನಗಂಡ ಗೂಟ, ಕಟ್ಟಿದಿ ಪ್ರೀತಿಗೆ ರೇಟ, ಎಟ್ಟೆಲ್ಲ ಮನಗಂಡ ಗೂಟ, ಕಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆನ್ನದಿ ಅನ್ನೋದ ಡೌಟ, ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆನ್ನದಿ ಅನ್ನೋದು ಡೌಟ. ಉಮರ್ಗ ಹುಡುಗಿನಿ ಬಾರಿ ಬಾ ಅಂದಾಗ ಬರ್ತೀನಿ ಹಾರಿ, ಸಿಕ್ಕಾಗ ಅನ್ಕೊಂಡಿದ್ದೆ ರೊಟ್ಟಿ ಬಿತ್ತಂತ ತುಪ್ಪದಾಗ ಜಾರಿ. ನೀ ಹತ್ತಿದ ಕಾರ್ ಗಾಡಿ ಮಾರಿ ಹೊಸದ ತಂದಿನ ಬಾರಿ, ಯಾರನ್ನ ಕರ್ಕೊಂಡ ತಿರುಗಲೇ ದೂರ ಆಗಿಯ ಬೆಂಗಳೂರು ಸೇರಿ. ಕಟ್ಟದ ಗೊಂಬಿ ಅಂತ ಎನ್ನ ಬೆಟ್ಟ ವಾದಿಯಲ್ಲ ನನ್ನ ಕೊಟ್ಟರ ಹೋಗಲಿಲ್ಲ ಕೋನ, ಗಂಡನ ಮನಿಯಾಗ ನೆನಪ ಬಂದಾಗ ಒಮ್ಮೆ ಹಚ್ಚಿ ನೋಡ ಫೋನ. ನಗತಾರ ಊರನ ಮಂದಿ ತಿರುಗುದ ನೋಡಿ ಸಂಧಿ ಸಂಧಿ, ನಗತಾರ ಊರನ ಮಂದಿ ತಿರುಗುದ ನೋಡಿ ಸಂಧಿ ಸಂಧಿ. ಮದುವೆಯಾಗೋ ಹುರುಪಿನ್ಯಾಗ ಹಸಗೊಂಡ ಹೊಂಟೆಲ್ಲ ಮೆಹಂದಿ, ಮದುವೆಯಾಗೋ ಹುರುಪಿನ್ಯಾಗ ಹಸಗೊಂಡ ಹೊಂಟೆಲ್ಲ ಮೆಹಂದಿ. ಲಾಲ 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 ಲಾಲ.